ಶನಿವಾರದ ವಿಶೇಷ ಚಟುವಟಿಕೆ. ಇವತ್ತಿನ ಚಟುವಟಿಕೆ ಏನಪ್ಪ ಅಂದ್ರೆ ಚರ್ಚಾ ಸ್ಪರ್ಧೆ, ಹೌದಾ? ಅದರಲ್ಲಿ ವಿಷಯ ಕೊಟ್ಟಿರೋದು ವಿದ್ಯಾರ್ಥಿಗಳು ಮೊಬೈಲ್ ಬಳಕೆ ಮಾಡಬೇಕು ಅಥವಾ ಬೇಡ. ಇದರಲ್ಲಿ ಎರಡು ಗುಂಪುಗಳನ್ನ ನಾವು ಮಾಡೀವಿ. ಒಂದು ಗುಂಪಿಗೆ ಏನು ಬರ್ತತೆ ವಿಷಯ, ಮಾಡಬೇಕು ಅಂತ ಬರ್ತತೆ. ಇನ್ನೊಂದು ಗುಂಪಿಗೆ ಏನು ಬರ್ತತೆ ವಿಷಯ, ಮಾಡಬಾರ್ದು ಅಂತ ಬರ್ತತೆ, ಹೌದಾ? ಆ ವಿಷಯಕ್ಕೆ ತಕ್ಕನಾಗಿ ಪಾಯಿಂಟ್ಸ್ಗಳನ್ನ ಹೇಳಬೇಕು. ನೀವು ವಿಷಯವನ್ನು ಡಿಸ್ಕಸ್ ಮಾಡಿ ನಿಮ್ಮ ಗ್ರೂಪಲ್ಲಿ ಒಬ್ಬರು ಎದ್ದು ನಿಂತ್ಕೊಂಡು ಪಾಯಿಂಟ್ಸ್ ಹೇಳಬೇಕು. ಅದಕ್ಕೆ ವಿರುದ್ಧವಾಗಿ ಅಥವಾ ಅದನ್ನು ಸಮರ್ಥನೆ ಮಾಡ್ಕೊಳೋಂಗೆ ಬೇಕು ಅಥವಾ ಬೇಡ ಅಂತ ಸಮರ್ಥನೆ ಮಾಡ್ಕೊಳೋಂಗೆ ಇನ್ನೊಬ್ಬರು ಮತ್ತೆ ಅವರ ಗ್ರೂಪಲ್ಲಿ ಡಿಸ್ಕಸ್ ಮಾಡಿ ಒಬ್ಬರು ಹೇಳ್ತಾರೆ, ಆಯಿತಾ? ಈ ರೀತಿಯಾಗಿ ವಿಷಯ. ಇದರಲ್ಲಿ ನನ್ನ ಒಂದು ಬಲಕ್ಕಿರ್ತಕ್ಕಂಥ ಈ ಒಂದು ಟೀಮಿಗೆ ಮೊಬೈಲ್ ಬಳಕೆ ಬೇಕು, ಹೌದಾ? ನಿಮ್ಮ ವಿಷಯ ಮೊಬೈಲ್ ಬಳಕೆ ಬೇಕು, ಯಾಕೆ ಬೇಕು ಅಂತ ಹೇಳಿ ನೀವೀಗಲೇ ಪಾಯಿಂಟ್ಸನ್ನು ಮನಸ್ಸಲ್ಲಿ ಮನನ ಮಾಡ್ಕೊಳ್ರಿ. ಮತ್ತು ನಿಮಗೆ ಬೇಡ, ಯಾಕೆ ಬೇಡ ಅಂತಕ್ಕಂಥ ವಿಷಯಗಳನ್ನ ಮನನ ಮಾಡ್ಕೊಳ್ರಿ. ಡಿಸ್ಕಸ್ ಮಾಡಿ ಒಬ್ಬರು ಹೇಳಬೇಕು, ಕೈ ಎತ್ತಬೇಕು, ಅವರು ವಿಷಯವನ್ನು ಮಂಡಿಸ್ಬೇಕು, ಗೊತ್ತಾಯ್ತಾ? ಹ್ಞೂ. ಮೊಬೈಲ್ ಬಳಕೆ ಬೇಕು ಅನ್ನೋರು ಒಂದು ಪಾಯಿಂಟನ್ನು ಹೇಳ್ರಿ.
ವಿದ್ಯಾರ್ಥಿಗಳು ಜಾಸ್ತಿ ಮೊಬೈಲ್ ಬಳಸುವುದರಿಂದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಹಾಳಾಗುತ್ತದೆ.
ವಿದ್ಯಾಭ್ಯಾಸ ಹಾಳಾಗ್ತತೆ ಅಂತ ಹೇಳಿದರು. ನೀವೇನು ಹೇಳ್ತೀರಪ್ಪ ಅದಕ್ಕೆ?
ಒಂದ್ರ ನೀವು ಹೇಳ್ತೀರಿ ಮ್ಯಾಮ್, ಒಂದು ಶಬ್ದ ಸಿಗಲ್ಲ, ಅದಕ್ಕೆ ಫೋನ್ ನೋಡಿ ಬರೀತೀರಿ.
ಹಾಂ, ಪದಗಳ ಅರ್ಥ ಹುಡುಕೇಬೋದು, ಅದೇ ಉಪಯೋಗಕ್ಕೆ ಬರುತ್ತೆ ವಿದ್ಯಾರ್ಥಿಗಳಿಗೆ ಅಂತ ಹೇಳ್ತಿದ್ದಾರೆ.
ಅವರು ಮಕ್ಕಳಲ್ಲಿ ಮೊಬೈಲ್ ಕೊಟ್ಟರೆ ಪದಗಳನ್ನು ಹುಡುಕುವುದರ ಬದಲು ಕೆಟ್ಟ ಕೆಟ್ಟ ವಿಡಿಯೋಗಳನ್ನು ನೋಡುತ್ತಾರೆ. ನಾವು ಶಿಕ್ಷಕರ ಬಳಿ ಬೇಕಾದ್ರೆ ಕೇಳಬಹುದು.
ಮತ್ತೆ
ಮತ್ತು ಪುಸ್ತಕದಲ್ಲಿ ಕೂಡ ನೋಡಬಹುದು, ಡಿಕ್ಷನರಿ ಕೂಡ ನೋಡಬಹುದು.
ಡಿಕ್ಷನರಿಲಿ ಹುಡುಕ್ಬೋದು ಅಂತ ಹೇಳ್ತಿದಾರಪ್ಪ.
ನೀನ್ ಅದಕ್ಕೆ ವಿರುದ್ಧವಾಗಿ ಏನೋ ಮಾತಾಡಪ್ಪ.
ಮ್ಯಾಮ್, ಬಡ ಮಕ್ಕಳಿಗೆ ಮ್ಯಾಮ್ ಪುಸ್ತಕ ತಗೊಳಕ್ ರೊಕ್ಕ ಇರಂಗಿಲ್ರಿ ಮ್ಯಾಮ್. ಒಂದು ಫೋನ್ ಇದ್ರಿ ಮ್ಯಾಮ್, ನಾವು ಜಲ್ದಿ ಅದ್ರೊಳಗೆ ಹುಡುಕ್ಬೋದ್ರಿ ಮ್ಯಾಮ್. ಗೊತ್ತಾಗ್ಲಿಲ್ಲ ಅಂದ್ರೆ ಮ್ಯಾಮ್ ನಮ್ಮ ಟೈಮ್ ಉಳಿತೈತ್ರಿ ಮ್ಯಾಮ್.
Very good.
Very good. ಅಂದರೆ ಬಡ ಮಕ್ಕಳು ಪುಸ್ತಕ ತಗೊಳಲ್ಲ, ಹುಡ್ಕೊಳ್ತಾ ಕೂರೋದು ಸಮಯ ಆಗುತ್ತೆ. ಮೊಬೈಲಲ್ಲಿ ಈಸಿಯಾಗಿ, ಮನೇಲಿ ಒಂದು ಮೊಬೈಲ್ ಇತ್ತಂದ್ರೆ ಈಸಿಯಾಗಿ ಬೇಗ ಹುಡ್ಕೋಬೋದು ಅಂತ ಹೇಳ್ತಾ ಇದ್ದಾರೆ.
ಸರ್ಚ್ ಮಾಡಬೇಕಾದ್ರೆ ಮ್ಯಾಮ್, ಏನಾದರೂ ಕಾಮಿಡಿ ವಿಡಿಯೋ ಏನಾದರೂ ಬಂತು ಮ್ಯಾಮ್, ಅದನ್ನು ನೋಡ್ಕೊತ ಮ್ಯಾಮ್ ಹಾಗೆ ನೋಡ್ಕೊತ ಹೋಗ್ಬಿಡ್ತಾರೆ. ವಿದ್ಯಾಭ್ಯಾಸ ಮಾಡಂಗಿಲ್ಲ ರೀ ಅವಾಗ.
ಅಂದ್ರೆ ಅವರು ಪದಗಳನ್ನ ಹುಡ್ಕಕ್ಕೆ ಅಂತ ಹೋಗ್ತಾರ, ಆದ್ರೆ ಪದಗಳನ್ನ ಹುಡುಕಲ್ಲಪ್ಪ, ಬೇರೆ ಬೇರೆ ಹುಡುಕ್ತಾರ.
ಪಾಯಿಂಟ್
ಏನೋ ಒಂದು ಆಕರ್ಷಣೀಯ ವಿಡಿಯೋ ಬಂತು, ಕಾಮಿಡಿ ಬಂತು ಅಂದ್ರೆ ಅದ್ರ ಕಡೆ ಗಮನ ಹೋಗುತ್ತೆ, ಪದಗಳನ್ನ ಹುಡುಕಲ್ಲ ಅಥವಾ ಮತ್ತೆ ಬೇರೆ ಬೇಕಾದ ವಿಷಯನ ಹುಡುಕಲ್ಲ ಅಂತ ಹೇಳಿದ್ಲು ಅವಳು.
ಆಕರ್ಷಣೀಯ ವಸ್ತುಗಳು ಬಂದಾಗ ಬಂದ್ಬಿಡ ನೀವು ಅದ್ರ ಕಡೆ ಗಮನ ಆಗ್ತದೆ.
ನೀವೇನು ಹೇಳ್ತಿರೋದಕ್ಕೆ?
ಮ್ಯಾಮ್, ವಿದ್ಯಾರ್ಥಿಗಳು ಮ್ಯಾಮ್ ಹಂಗೆ ಮಾಡ್ಬೇಕಾದ್ರೆ ಮ್ಯಾಮ್ ಅವ್ರ ತಂದೆ ತಾಯಿ ಬಂದ್ರೆ ಮ್ಯಾಮ್ ಹಂಗೆ ಮಾಡಬೇಡ ಅಂತ ಹೇಳ್ಬೇಕು ಮ್ಯಾಮ್.
ಮಾರ್ಗದರ್ಶನ.
ಹಾಂ, ಅಂದರೆ ತಂದೆ ತಾಯಿ ಮಾರ್ಗದರ್ಶನ ಅವಶ್ಯಕತೆ ಇರ್ಬೇಕಾಗತ್ತೆ ಅಂತ ಹೇಳೋದು.
ವಿದ್ಯಾರ್ಥಿಗಳು ಅವರ ತಂದೆ ತಾಯಿಗಳು ಅವರ ಮನೆಯಲ್ಲಿ ಕೆಲಸ ಇರುತ್ತದೆ, ಅವರಿಗೆ ವಿದ್ಯಾರ್ಥಿಯ ಮೇಲೆ ಗಮನ ಹೋಗುವುದಿಲ್ಲ.
ಹಾಂ, ಅಂದರೆ ಪ್ರತಿ ಸರಿ ಗಮನ ಕೊಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ.
ನೀವೇನ್ ಹೇಳ್ತೀರಪ್ಪ ಅದಕ್ಕೆ?
ನಾವು ರೀಲ್ಸ್ಗಳ ಮೂಲಕ ರೊಕ್ಕವನ್ನು ಗಳಿಸಬಹುದು ಮತ್ತು ನಾವು ಹೆಸರುವಾಸಿ ಆಗಬಹುದು.
ಹಾಂ, ಅಂದರೆ ಮೊಬೈಲ್ ಬಳಕೆಯಿಂದ ನಾವು ರೀಲ್ಸ್ ಅಥವಾ ಏನಾದರೂ ಮಾಡಿದರೆ ಅದರಿಂದ ಹಣ ಗಳಿಸ್ಬೋದು, ಜೊತೆಗೆ ಹೆಸರುವಾಸಿ ಆಗ್ಬೋದು ಅಂತ ಹೇಳ್ತಿದ್ದಾರೆ.
ರೀಲ್ನಿಂದಲೇ ದುಡಿಬಹುದು ಅಂತ ಹೇಳಿದವ.
ಹ್ಞೂ,
ಇದಕ್ಕೆ ನೀವೇನ್ ಹೇಳ್ತೀರಿ?
ಅತಿಯಾಗಿ ರೀಲ್ಸ್ ಮಾಡುವುದರಿಂದ ಕೆಟ್ಟ ವ್ಯಕ್ತಿಗಳ ಮೇಲೆ ಕಣ್ಣು ಬೀಳುತ್ತದೆ. ನಮ್ಮ ಮೇಲೆ ಕೆಟ್ಟ ವ್ಯಕ್ತಿಗಳ ಕಣ್ಣು ಬೀಳುತ್ತದೆ.
Very good. ಹಾಂ, ಅಂದರೆ ಮಾಡೋದ್ರಿಂದ ಅಡ್ವಾಂಟೇಜ್ ಎಷ್ಟಿದೆ, ಡಿಸ್ಅಡ್ವಾಂಟೇಜ್ ಭಾಳ ಇರ್ತತೆ. ನಮ್ಮ ವಿಡಿಯೋಗಳೇನಾಗ್ಬೋದು, ಮಿಸ್ಯೂಸ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ.
ನಾವು ರೀಲ್ಸ್ ಮಾಡಿ ಹೆಸರು ಗಳಿಸಬಾರದು, ಓದಿ ಗಳಿಸಬೇಕು.
ಹಾಂ, ನಾವು ರೀಲ್ಸ್ ಮಾಡಿ ಹೆಸ್ರು ಗಳಿಸೋದು ಬೇಡ, ಓದಿ ಮುಂದೆ ಬಂದು ಹೆಸ್ರು ಗಳಿಸೋಣ ಅಂತ ಹೇಳ್ತಿದ್ದಾರೆ.
ಅವ್ರ ಸಾಧನೆ ಇದ್ರಾಗೂ ಸಾಧನೆ.
ವೇಗವಾಗಿ ಹೋಗುತ್ತಿದೆ ಜಗತ್ತಿನ ಕೂಡ ನಾವು ವೇಗವಾಗಿ ಹೋಗಬೇಕು.
ಜಗತ್ತು ವೇಗವಾಗಿ ಹೋಗ್ತಾ ಇದೆ, ನಾವು ನಿಧಾನಕ್ಕೆ ಹೋದರೆ ಆಗಲ್ಲ. ಮೊಬೈಲ್ ಬಳಕೆ ಮಾಡೋದ್ರಿಂದ ಟೆಕ್ನಾಲಜಿ ಫಾಸ್ಟಾಗಿ ಹೋಗ್ಬೋದು.
ಟೆಕ್ನಾಲಜಿ ಪರ್ಪಸ್ ಅವ್ರು ಯೂಸ್ ಮಾಡ್ತಾರೆ. ಅವ್ರು ಮುಂದುವರಿತಾರೆ ಮೊಬೈಲ್ ಬಳಕೆಯಲ್ಲಿ. ನೀವು ಇನ್ನು ಹಳೆ ಕಾಲ.
ಜಗತ್ತು ಸರಿಯಾಗಿ, ಆದರೆ ನಾವು ಮೊಬೈಲ್ ನೋಡೋದ್ರಿಂದ ಹೃದಯಕ್ಕೆ ಹಾರ್ಟ್ ಕೆಟ್ಟಾಗ್ತದೆ.
ಹೃದಯಕ್ಕೆ ಹಾನಿ ಆಗ್ತತೆ. ಹೌದು, ಜಗತ್ತು ಫಾಸ್ಟಾಗಿ ಹೋಗತ್ತೆ, ಹಂಗಂತ ನಾವು ಫಾಸ್ಟಾಗಿ ಮೇಲೆ ಹೋಗೋಣೇನು ಅಂತ ಕೇಳ್ತಿದಾರೆ ಅವರು. ಜಗತ್ತು ಫಾಸ್ಟ್ ಐತಿ ನಿಜ, ಹಂಗಂತ ನಾವು ಫಾಸ್ಟಾಗಿ ಮೇಲೆ ಹೋಗೋಣವಾ? ಮೊಬೈಲ್ ಬಳಕೆ ಮಾಡೋದ್ರಿಂದ ಹೃದಯಾಘಾತ ಆಗುತ್ತೆ ಅಂತ ವರದಿ ಕೊಟ್ಟಾರ, ಅದು ಬೇಡ ಅಂತ ಹೇಳಿ ಹೇಳ್ತಿದಾರೆ.
ಮ್ಯಾಮ್, ಮೊಬೈಲ್ ಮ್ಯಾಮ್ ಸ್ವಲ್ಪ ನೋಡ್ತಾ ಅಂತಾರಲ್ಲ ಮ್ಯಾಮ್, ಅದ್ರೊಳಗೆ ಎಫೆಕ್ಟ್ ಆದ್ರೆ ಮ್ಯಾಮ್ ನಾವು ಎಷ್ಟು ನೋಡ್ತೇವೆ ಅನ್ನೋದು ಮ್ಯಾಮ್ ನಮ್ಗೆ ಜ್ಞಾನನೇ ಇರಲ್ಲ.
ಹೇಳ್ತೀವಿ, ಆದರೆ ನಮಗೆ ಅದು ಲಿಮಿಟ್ ಮಾಡ್ಕೊಳಕ್ ಆಗೋದಿಲ್ಲ, ವಿದ್ಯಾರ್ಥಿಗಳಿಗೆ ಬುದ್ಧಿ ಇರೋದಿಲ್ಲ ಅಷ್ಟೊಂದು ಅಂತ ಹೇಳ್ತಾ ಇದ್ದಾಳೆ. ನಾವು ಮಿತಿಯಾಗಿ ನೋಡ್ತೀವಿ ಅಷ್ಟೇನು ನೋಡಲ್ಲ, ನೋಡೋದಿಲ್ಲ, ನೋಡಬಾರ್ದು ಅಂತ ಹೇಳ್ತದ. ಹಾಂ
ಮ್ಯಾಮ್, ನಾವು ಕಳ್ಳರ್ರಿ ಮ್ಯಾಮ್, ಪೊಲೀಸ್ ಮ್ಯಾಮ್ ಗೊತ್ತಾಗ್ದಂಗ್ರಿ ಮ್ಯಾಮ್, ಅವ್ರ GPS ರೀ ಮ್ಯಾಮ್ ಹಾಕಿರಿ ಮ್ಯಾಮ್, ಅವ್ರ ಮೇಲೆ ಪೊಲೀಸವ್ರು ಮ್ಯಾಮ್ ಸುಲಭವಾಗಿ ಅವ್ರು ಕಂಡು ಹಿಡಿಬೋದ್ರಿ ಮ್ಯಾಮ್. ಮತ್ತು ನಮ್ಮ ಕಡೆ ಹಣ ಇರ್ಲಿಲ್ಲ ಅಂದ್ರೆ ಮ್ಯಾಮ್ ಫೋನ್ ಪೇ ಮಾಡಿ ನಾವು ಹಣ ಇದು ಮಾಡ್ಬೋದು.
Very good.
ನಾವು ಫೋನ್ ಪೇ ಮಾಡೋದರಿಂದ ನಮ್ಮ ಅಕೌಂಟ್ ನಂಬರ್ ಬೇರೆಯವರಿಗೆ ಟ್ರಾನ್ಸ್ಫರ್ ಆಗುತ್ತದೆ. ಹಾಗಾಗಿ ನಮ್ಮ ಬ್ಯಾಂಕ್ ಬ್ಲಾಕ್ ಆಗುತ್ತದೆ.
ಅಂದರೆ ಫ್ರಾಡ್ ಆಗೋ ಚಾನ್ಸಸ್ ಇರ್ತತೆ, ಫೋನ್ಪೇಯಿಂದನೂ ಫ್ರಾಡ್ ಆಗೋ ಚಾನ್ಸಸ್ ಇರ್ತತೆ. ವೆರಿ ಗುಡ್ ಅಂತ ಹೇಳ್ತದೆ. ಫೋನ್ಪೇ ಯೂಸ್ ಮಾಡ್ಬೋದು, ಆದರೆ ಹ್ಯಾಕ್ ಆಗ್ಬೋದು, ಫ್ರಾಡ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ.
ನಾವು ನಮ್ಮ ಯಾರಿಗೂ ಮ್ಯಾಮ್ ನಮ್ಮ ಬ್ಯಾಂಕ್ ನಂಬರ್ ಹೇಳಂಗಿಲ್ಲ.
ಬ್ಯಾಂಕ್ ನಂಬರು, ಪಿನ್ ನಂಬರು ಹೇಳಬಾರ್ದು.
ಹೇಳೋದು
ಅದನ್ನು ಸೇಫ್ಟಿ ಏನಿದೆ ಅದನ್ನು ನಾವು ಫಾಲೋ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಮಾಡ್ತೀವಿ. ನಾವು ಫೋನ್ ನೋಡಿದರೆ ನಮ್ಮ ಕಣ್ಣು ಕೆಂಪಾಗುತ್ತವೆ.
ಕೆಂಪಾಗ್ತವೆ, ಕಣ್ಣು ಹಾಳಾಗ್ತವೆ, ಕಣ್ಣಿನ ದೃಷ್ಟಿ ಹಾಳಾಗುತ್ತೆ, ಹೌದಾ?
ನಾವು ಫೋನ್ ನೋಡೋದ್ರ ಮೂಲಕ ಹೊಸ ಹೊಸ ವಿಷಯಗಳನ್ನು ತಿಳಿಯಬಹುದು ಮತ್ತು ಹೊಸ ಹೊಸ ಆಟಗಳನ್ನು ಕಲಿಯಬಹುದು.
ಹೊಸ ಹೊಸ ವಿಷಯಗಳನ್ನು ತಿಳ್ಕೊಬೋದು ಫೋನಿಂದ ಅಂತ ಹೇಳ್ತಿದ್ದಾರೆ.
ವಿದ್ಯಾರ್ಥಿಗಳು ಮೊಬೈಲ್ನಲ್ಲಿ ಪಬ್ಜಿ ಗೇಮ್ ಈ ಥರ ಗೇಮ್ಗಳು ಆಡಿ ಅವರ ಮನಸ್ಸನ್ನು ಅದರಲ್ಲಿ ತೊಡಗಿಸ್ಕೋತಾರೆ ಮ್ಯಾಮ್.
ಮನಸ್ಸನ್ನು ತೊಡಗಿಸ್ಕೋತಾರೆ, ಅದರಿಂದ ಮತ್ತೇನಾಗುತ್ತೆ?
ಅದರಿಂದ ಮತ್ತೆ ಅವರ ಕಣ್ಣಿಗೆ ಮತ್ತು ಬ್ರೈನ್ಗೆಲ್ಲ ಪ್ರಾಬ್ಲಮ್ ಆಗ್ತದೆ.
ಓಕೆ, ಮತ್ತೆ
ಮತ್ತೆ ಓದುವ ಮನಸ್ಸು ಸಿಗಲ್ಲ ಮ್ಯಾಮ್, ಬರೀ ಆಟ ಆಡ್ಬೇಕಂತ.
ಓದೋದ್ರಲ್ಲಿ ಆಸಕ್ತಿ ಕಡಿಮೆ ಆಗುತ್ತೆ, ಮನಸ್ಸು ಹಾಳಾಗುತ್ತೆ, ಬುದ್ಧಿ ಕಡಿಮೆ ಆಗುತ್ತೆ, ಗೇಮ್ಗಳನ್ನ ಆಡ್ತಾರೆ.
ವಿದೇಶಿ ಭಾಷೆಗಳನ್ನು ಮೊಬೈಲ್ನಲ್ಲಿ ವೇಗವಾಗಿ ಕಲಿಯಬಹುದು.
ಹಾಂ, ಭಾಷೆಗಳನ್ನು ಹೌದಾ ಬೇಗ ಟ್ರಾನ್ಸ್ಲೇಟ್ ಮಾಡ್ಕೊಳ್ಳುತ್ತೆ. ನಾವು ಯಾವುದೇ ದೇಶಕ್ಕೆ ಹೋದ್ರೂ ಅಲ್ಲಿ ಆ ಒಂದು ನಾವು ಸ್ಪೀಕ್ ಮಾಡಿದ್ರೆ ಸಾಕು, ಅದನ್ನು ಟ್ರಾನ್ಸ್ಲೇಟ್ ಮಾಡಿ ನಮಗೆ ತೋರಿಸುತ್ತೆ ಅಂತ ಹೇಳಿದ್ರು.
ನಾವು ಇನ್ನೊಬ್ಬರಿಂದ ಮ್ಯಾಮ್ ಕಲಿಯಬಹುದು, ನಾವು ಕಲಿಸ್ಬೋದು, ಅವರು ಕಲಿಸ್ಬೋದು.
ನಾ ಬೇರೆ ಭಾಷೆಗಳನ್ನ ಫೋನಲ್ಲೇ ಅಲ್ಲ, ಬೇರೆಯವರ ಸ್ನೇಹ ಮಾಡಿ ಅವ್ರ ಜೊತೆ ಉತ್ತಮ ಬಾಂಧವ್ಯ ಬೆಳೆಸಿ ಕಲಿಬೋದಲ್ಲ, ಫೋನಲ್ಲೇ ಯಾಕೆ ಕಲಿಬೇಕು? ಅದರಿಂದ ನಾವು ಒಬ್ಬರು ಸ್ನೇಹನೂ ಮಾಡ್ದಂಗೆ ಆಗುತ್ತೆ, ಹೌದಾ ಅಂತ ಸ್ನೇಹ ಹೇಳ್ತದವಳು.
ಮ್ಯಾಮ್, ಮಕ್ಕಳಿಗೆ ಮೊಬೈಲಲ್ಲಿ ಭಾಷೆ ಕಲಿಯುವುದರ ಬದಲಾಗಿ ಪಬ್ಜಿ ಗೇಮ್ ಆಡ್ಬಿಟ್ಟು ಓದುವುದಲ್ಲಿ ಹಿಂದುಳಿದ್ರೆ ಮ್ಯಾಮ್, ಮತ್ತೆ ಆಮೇಲೆ ಎಕ್ಸಾಮಲ್ಲಿ ಕಡಿಮೆ ಮಾರ್ಕ್ಸ್ ತಗೊಬಿಟ್ಟು ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ.
ಹಾಂ ಹಾಂ, ಅಂದರೆ ಒತ್ತಡ ಹೆಚ್ಚಾಗ್ತೈತೆ, ಹೌದಾ?
ಆ ಥರ ಗೇಮ್ಸ್ನ ಡೌನ್ಲೋಡ್ ಮಾಡ್ದಂಗ ಪೇರೆಂಟ್ಸ್ ನೋಡ್ಕೊಬೇಕು.
ಆ ಥರ ಮಾಡ್ದಂಗೆ ನೋಡ್ಕೋಬಹುದು ಅಂತ ಹೇಳ್ತಾ ಇದ್ದಾರೆ.
ಮ್ಯಾಮ್
ಹಾಂ, ಮತ್ತೆ
ಹಾ, ಹೇಳ್ತೀನಿ.
ಹೇಳು.
ಹೇಳ, ಕಂಟಿನ್ಯೂ ಹೇಳೆ.
ಮ್ಯಾಮ್ ನಾವು ಮತ್ತೆ ಎಲ್ಲಾರು ಹೋಗ್ಬೇಕಂದ್ರೆ ಮ್ಯಾಮ್ GPS ಹಾಕೊಂಡು ಹೋಗ್ಬೋದ್ರಿ ಮ್ಯಾಮ್. ನಾವು ಕಳೆದ್ರಂದ್ರೆ ಮ್ಯಾಮ್ ಎಲ್ಲ
ಅಷ್ಟು ಗಮನ ಇರುವುದಿಲ್ಲ. ಇಲ್ಲಿ ಯಾರ ಫೋನ್ ಮೇಲೆ ತಗೊಂಡ್ ಬಿಡ್ತಾರೆ, ನಾವೆಲ್ಲರೂ ಆಂಬುಲೆನ್ಸ್ ಫೋನ್ ಮಾಡಿ ಕರೆಸ್ಬೋದು ಫೋನ್.
ತುರ್ತು ಪರಿಸ್ಥಿತಿ.
ಕೂಡ ಮೊಬೈಲ್ ಬಳಕೆ ಆಗುತ್ತ.
ಹಾಂ,
ಫೈರ್ ಇಂಜಿನ್ 108 ಎಲ್ಲದಕ್ಕೂ ಮೊಬೈಲ್.
ಮೊಬೈಲ್ ಚಾರ್ಜ್ ಮಾಡೋದ್ರಿಂದ ವಿದ್ಯುತ್ ಬಿಲ್ ಹೆಚ್ಚಾಗುತ್ತದೆ.
ವಿದ್ಯುತ್ ಬಿಲ್ ಹಾಂ ಬಂತು.
ಓಕೆ, ವಿದ್ಯುತ್ ಬಿಲ್ ಹೆಚ್ಚಾಗತ್ತಪ್ಪ ಮೊಬೈಲ್ ಬಳಕೆಯಿಂದ. ಇದಕ್ಕೆ
ಮ್ಯಾಮ್ ಸಿದ್ದರಾಮಯ್ಯ ಮಾಡ್ಯಾನ್ರಿ ಮ್ಯಾಮ್.
ಪಾಯಿಂಟ್
<laughs>
ಫ್ರೀ ಐತಿ ಈಗ, ಎಷ್ಟು ಬೇಕಾದ್ರೂ ಯೂಸ್ ಮಾಡ್ಬೋದು.
ಈ ಕರೆಂಟ್ ಕೊಟ್ಟಾರಂತ ಹೇಳ್ರಿ ಮ್ಯಾಮ್, ನಾವು ಜಾಸ್ತಿ ಕರೆಂಟ್ ಯೂಸ್ ಮಾಡಬಾರ್ದ್ರಿ ಮ್ಯಾಮ್. ಆಮೇಲೆ ಮತ್ತೆ ನಮ್ಗೆ ಮುಂದೆ ಫ್ಯೂಚರ್ ಅಲ್ಲಿ ಕರೆಂಟೇ ಇರೋದಿಲ್ರಿ ಮ್ಯಾಮ್.
ಈಗ ನಾವು ಅವ್ರಿಗೆ ಫ್ರೀ ಕೊಟ್ಟಾರಂತ ಹೆಚ್ಚು ಉಪಯೋಗಿಸಿದ್ರೆ ಮುಂದೆ ಕರೆಂಟ್ ಇಲ್ಲ ಅಂದ್ರೆ ಎಲ್ಲೋ ಕಿರಿ, ಅದಕ್ಕೆ ಹಿತಮಿತವಾಗಿ ಬಳಸ್ಬೇಕಾಕತ್ತೆ.
ಮೊಬೈಲನ್ನು ಬಳಕೆ ಮಾಡುವುದರಿಂದ ಟೈಮ್ ಉಳಿತಾಯ ಆಗುತ್ತದೆ.
ಸಮಯ ಉಳಿತಾಯ ಆಕತ್ ನೋಡಪ್ಪ.
ಟೈಮ್ ಕೂಡ ಕನ್ಸ್ಯೂಮ್ ಮಾಡ್ಬೋದು. 10 ನಿಮಿಷ ಓದೋದ್ರಿಂದ 2 ಸೆಕೆಂಡ್ ವಿಡಿಯೋ ನೋಡಿದ್ರೆ ಸಾಕು.
ಫೋನ್ ನೋಡುವುದರಿಂದ ಮಕ್ಕಳ ಕಣ್ಣು ಹಾಳಾಗುತ್ತಿದೆ ಮತ್ತು ಮಕ್ಕಳ ಮೈಯಲ್ಲಿ ಬೊಜ್ಜು ಬೆಳೆಯುತ್ತಿದೆ.
ಕುತ್ಕೊಂಡು ನೋಡಿ ನೋಡಿ ಕಣ್ಣು ಹಾಳಾಗ್ತವೆ, ಬೊಜ್ಜು ಬರ್ತತೆ ಅಂತ ಹೇಳ್ತಾರೆ.
ಹೆಲ್ತ್ ಇಶ್ಯೂಸ್ ಬರ್ತವೆ, ಆರೋಗ್ಯದ ಕಡೆ ಗಮನ ಕೊಡೋದಿಲ್ಲ ಮೊಬೈಲ್ ಬಳಕೆ ಮಾಡಿ.
ಹೆಲ್ತ್ ಇಶ್ಯೂಸ್.
ನೀವೇಂದ್ರ ಫೋನ್ನಾಗ ಏನ್ರ ಬಿಡ್ತೀರಿ ಮ್ಯಾಮ್, ಅದನ್ನ ನಾವು ನೋಡಿ ಬರ್ತೀವಿ.
ಹಾ, ಹೇಳಮ್ಮ. ತಡಿ ತಡಿ ತಡಿ.
ಮ್ಯಾಮ್, ಅದೇ ಮ್ಯಾಮ್, ಮೊಬೈಲ್ ಮ್ಯಾಮ್ ನೀವು ಭಾಳ ಮ್ಯಾಮ್ ಮ್ಯಾಮ್ ಬಿಡಂಗಿಲ್ಲ ಮ್ಯಾಮ್. ಅದೇ ಮ್ಯಾಮ್, ಶಿಕ್ಷಕರು ಏನಾರ ಹೇಳಿದ್ರೆ ಮ್ಯಾಮ್ ಹೇಳಿ ಬರ್ತಾರೆ.
ಶಿಕ್ಷಕ ಮಾರ್ಗದರ್ಶನ ಯೂಸ್ ಮಾಡ್ಬೋದು, ಮೊಬೈಲಿಂದ ಜಾಸ್ತಿ ಯೂಸ್ ಮಾಡೋ ಬೇಡ ಅಂತ ಹೇಳ್ತಾರೆ. ಯಾಕೆ ಶಿಕ್ಷಕರು ದೊರೀತಾರೆ ಶಾಲೆಯಲ್ಲಿ 8 ಗಂಟೆ ದೊರೀತಾರಪ್ಪ.
ಅವ್ರ ತಂದೆ ತಾಯಿ ರೀ ಸರ, ಅವ್ರ ಬರೆಯುವಾಗ ಅವ್ರು ಬರಿಬೇಕು ಓದ್ಬೇಕಂದ್ರ ಅಷ್ಟ ಕೊಡ್ಬೇಕ್ರಿ. ಏನಾರ ನೋಡೋದಿದ್ರ ಕೊಡ್ಬಾರ್ದ್ರಿ ಸರ್.
ಹ್ಞೂ.
ವಿದ್ಯಾರ್ಥಿಗಳು ತಮ್ಮ ಪೋಷಕರಿಗೆ ಸುಳ್ಳನ್ನು ಹೇಳಿ ಗಂಟೆಗಟ್ಟಲೆ ಕಾಲ ಮೊಬೈಲ್ ಅನ್ನು ಯೂಸ್ ಮಾಡ್ತಾರೆ.
ಹಾಂ, ಪಾಯಿಂಟ್.
ಯೋಗ ಕ್ಲಾಸ್ನಾಗ ನೋಡಿ ಸರ್, ಫೋನ್ ಆಡ್ಬೇಕು ಸರ್, ಅದಕ್ಕೆ ಫೋನ್ ಬೇಕು.
ಈಗೆಲ್ಲ ಫೋನಲ್ಲೇ ಯೋಗ ಮಾಡ್ತಾರೆ.
ಅದರಿಂದ ಏನಾಕೈತಿ?
ಯೋಗ ಮಾಡಿ.
ಅದರಿಂದ ಏನಾಕೈತಿ? ಆರೋಗ್ಯ ವೃದ್ಧಿ ಆಗುತ್ತೆ.
ಫೋನನ್ನ ಆರೋಗ್ಯ ವೃದ್ಧಿಸ್ಕೊಳಕ್ಕೂ
ಹ್ಞೂ.
ಹಾಂ, ವೆರಿ ಗುಡ್.
ಬಳಸ್ಬೋದು.
ಮೊಬೈಲನ್ನು ಆರೋಗ್ಯ ವೃದ್ಧಿ ಮಾಡ್ಕೊಂಡು.
ಫೋನ್ ನೋಡ ಕಲಿಬೇಕಂತ ಅವಶ್ಯಕತೆ ಇಲ್ರಿ ಸರ, ಶಿಕ್ಷಕರ ಜೊತೆಗೆ ಕಲಿಬಹುದಂತೆ.
ಹ್ಞೂ.
ಸರ್, ಯೋಗ ಗುರುಗಳಿಂದ ಕಲಿಬೋದು.
ಹಾಂ.
ಅವರು ಎಕ್ಸ್ಪೀರಿಯನ್ಸ್ ಪಡೆದಿರ್ತಾರೆ ಸರ್ ಯೋಗ ಒಳಗೆ.
ಹಾಂ.
ನಾವು ಫೋನ್ ಒಳಗ್ ನೋಡ್ಕೊಂಡ್ರಿ ಸರ, ಮ್ಯಾಮಿಗೆ ಹೇಳ್ರಿ, ನಾವು ಕಲಿಬೋದು.
ಹಾಂ.
ಮೊಬೈಲ್ ಅಲ್ಲಿರುವ ಎಲ್ಲಾ ವಿಷಯಗಳು ಒಳ್ಳೇದಾಗಿದೆ ಸರ.
ಹ್ಞೂ.
ನಮ್ಮ ಹೆಲ್ತ್ ಹೆಂಗಿರ್ತದ ಆ ಪ್ರಕಾರ ನಾವು ಇದು ಮಾಡ್ಬೇಕಾಗಿತ್ತು ಸರ್.
ಹ್ಞೂ.
ನಾವು ಡಾಕ್ಟರ್ ಹತ್ರ ಸಲಹೆ ಪಡಿಬೇಕು. ಯಾವ ಮನೆಗೆ ಕರ್ಕೋಬಹುದ್ರಿ.
ಹಾಂ.
ಅಂದ್ರೆ ನಾವು ಓದಿ ಸರ, ಫೋನ್ನಾಗ ನೋಡ್ರಿ ಸರ್, ಅವ್ರ ಹಂಗ ಓದಿರಿ ಸರ್, ದೊಡ್ಡ ಇದಾಗ್ಬೇಕ್ರಿ, ಅದಕ್ಕೆ ಫೋನ್ ಬೇಕು.
ಹಾಂ.
ಅಂಬೇಡ್ಕರ್ ಅವರು ಫೋನ್ ಯೂಸ್ ಮಾಡಿದ್ರೆ ಅಷ್ಟು ದೊಡ್ಡ ವ್ಯಕ್ತಿ ಆಗ್ಯಾರ್ರಿ ಸರ್. ನಾವು ಅವ್ರ ಹಂಗ ಫೋನ್ ಇಲ್ಲ ಅಷ್ಟು ದೊಡ್ಡ ವ್ಯಕ್ತಿ ಆಗ್ಬೇಕ್ರಿ.
ಹಾಂ. ಹಾಂ, ವೆರಿ ಗುಡ್.
ಗಾಂಧೀಜಿ ಅವರು ಹೆಂಗ್ ಹೇಳಿದ್ರು, ಗಾಂಧೀಜಿ ಅವರು ಹೆಂಗ್ ಹೋರಾಟ ಮಾಡಿದ್ರು, ಫೋನ್ ನೋಡಿ ಸರ್ ನಾವು ತಿಳ್ಕೊಂಬೋದು.
ಹಾಂ.
ಮಹಾತ್ಮ ಗಾಂಧೀಜಿ ಅವ್ರ ಬಗ್ಗೆ ನಾವು ಲೈಬ್ರರಿ ಒಳಗೆ ಬುಕ್ಸ್ ಇದಾವ್ರಿ, ಅದನ್ನ ನೋಡೋದು ಕೂಡ
ಸರ್ಕಾರಿ ಆದೇಶಗಳು ನಮ್ಮಲ್ಲಿ ಬೇಗ ಸಿಗುತ್ತವೆ.
ನಾವು ಪೇರೆಂಟ್ಸ್ಗೆ ಬರೀ ನಂಬರ್ ಹೇಳಿದ್ರೆ ಸಾಕ್ರಿ, ಅವ್ರ ಹಚ್ತಾರ್ರಿ ಸರ್. ನಮ್ಗೆ ಏನ್ ಕೊಡ್ಬೇಕಂತ ಏನಿಲ್ರಿ. ನಾವು ಯೂಸ್ ಮಾಡ್ಬಾರ್ದು, ನಮ್ಗೆ ಫೋನೇ ಕೊಡ್ಬಾರ್ದು ಸರ್. ಫೋನ್ ಯೂಸ್ ಮಾಡ್ಬೋದ್ರಿ, ಆದ್ರೆ ನಮ್ಗಂತ ಒಂದು ಸ್ವಂತ ಫೋನ್ ಕೊಡಿಸ್ಬಾರ್ದ್ರಿ ಸರ್.
ಹಾಂ.
ಅಪರಾಧಗಳು ಭಾಳ ಆಗ್ಯಾವ್ರಿ, ಅದಕ್ಕ ಹೆಣ್ಮಕ್ಳಿಗೆ ಫೋನ್ ಬೇಕು.
ಹ್ಞೂ.
ನಮ್ಮ ಫೋಟೋಗಳನ್ನ ಮಾಡ್ಕೊಂಡು ಅವರ ಬ್ಲಾಕ್ ಮೇಲ್ ಮಾಡ್ತಾರೆ ಸರ್.
ಮೊಬೈಲ್ ಯೂಸ್ ಮಾಡಿ ಹುಡುಗಿಯರು ಓಡೋಗ್ತಾರೆ.
ಹಾಂ.
ಮಕ್ಕಳು ಮೊಬೈಲ್ ಅನ್ನು ನೋಡಿದರೆ ಮೊಬೈಲ್ ಮಕ್ಕಳ ಹೃದಯವನ್ನು ಹಿಂಡುತ್ತದೆ.
ಸರ್, ಇವಾಗಿನ ಮಕ್ಕಳು ಮಿತಿಯಾಗಿ ಸರ್, ಬಹಳ ಹೆಚ್ಚಾಗಿ ಮೊಬೈಲ್ ಯೂಸ್ ಮಾಡಿ ದುಷ್ಟ ವ್ಯಕ್ತಿಗಳ ಪರಿಚಯ ಆಗುವುದೇ ಮೊಬೈಲ್ ಇಂದ ಆಗ್ತೈತ್ರಿ ಸರ್. ನಾವು ಮೊಬೈಲ್ನ ಜ್ಞಾನಕ್ಕಾಗಿ ಉಪಯೋಗಿಸ್ಬೇಕ್ರಿ, ಓಡ್ ಮಕ್ಕಳು.
ಹಾಂ.
ಇವರು ಫೋನ್ ಯೂಸ್ ಮಾಡ್ತಾರ್ರಿ.
ಹ್ಞೂ.
ಈಗಿನ ಮಕ್ಕಳು ಜ್ಞಾನ, ಮೊಬೈಲ್ನ ಜ್ಞಾನ ಅಲ್ರಿ ಸರ್, ಕೆಟ್ಟ ಚಟಗಳನ್ನ ಕಲ್ಕೋತಾ ಇದಾರ್ರಿ.
ನಾವು ಮೊಬೈಲ್ ಬಳಕೆಯಿಂದ ನಮ್ಮ ಮನೆಗೆ ಬೇಕಾದ ಸಾಮಾನುಗಳನ್ನು ಮನೆಗೆ ತರಿಸಬಹುದು.
ಹಾಂ.
ಸರ್, ನಾವು ಕುತ್ಕೊಂಡೆಲ್ಲ ಆರ್ಡರ್ ಮಾಡಿದ್ರೆ ಸರ್, ಒಂದ್ಸಾರಿ ಮೋಸ ಆಗ್ತಾ ಇರ್ತೈತ್ರಿ. ನಾವೇ ಹೋಗಿ ಅಂಗಡಿ ಹೋಗಿ ತಗೊಂಬಂದ್ರೆ ಸ್ವಲ್ಪ ನಮಗೂ ವಾಕಿಂಗ್ ಆದಂಗೆ ಆಕೈತ್ರಿ.
ಆನ್ಲೈನ್ ಒಳಗೆ ತರ್ತೀವಿ ಸರ್, ಫ್ರೆಶ್ ಆಗಿರಲ್ಲ ಸರ್ ತರಕಾರಿಗಳು. ನಾವು ಹೋಗ್ತಾನೆ ಸರ್, ಫ್ರೆಶ್ ಫ್ರೆಶ್ ಆಗಿರೋ ತರಕಾರಿಗಳನ್ನ ಸಹ ತರ್ಬೋದು.
ಆಕೈತ್ರಿ. ನಾವೇ ಮನ್ಯಾಗ ಮಾಡ್ಕೊಂಡ್ ತಿನ್ಬೋದ್ರಿ ಸರ್.
ಮೊಬೈಲನ್ನ ಎಷ್ಟು ಉಪಯೋಗಿಸ್ಬೇಕು, ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ ಹೇಳಿ. ಮತ್ತು ಯಾವುದೇ ವ್ಯಕ್ತಿಯಾಗಲಿ ಯಾರನ್ನ ನಂಬಾರ್ದು ಫೋನಲ್ಲಿ, ಹೌದಾ? ಅವ್ರು ಎಂಥರಾಗಿರಲಿ, ನಿಮ್ಗೆ ಎಂಥದ್ದೇ ಮಾತಾಡಿದ್ರು ಅವ್ರನ್ನ ನಂಬಾರ್ದು. ಅವ್ರ ಹತ್ರ ನೀವು ಬಳಸ್ತಕ್ಕಂಥದ್ದು ನಿಮ್ಮ ಒಂದು ಇತಿಮಿತಿಯಲ್ಲಿ ಇರಬೇಕು. ನಿಮ್ಮ ತಂದೆ ತಾಯಿ ಫೋನ್ಗಳನ್ನ ನೀವು ಯೂಸ್ ಮಾಡಿ, ಸರ್ಚಿಗೆ ಬೇಕಾದರೆ ಏನಾದ್ರು ವಿಷಯಗಳನ್ನ ಅವ್ರ ಹತ್ರ ಇಸ್ಕೊಂಡು ನೀವು ವಿಷಯಗಳನ್ನು ತಿಳ್ಕೊಳ್ರಿ.
ವಿದ್ಯಾರ್ಥಿಗಳ ಅವಶ್ಯಕತೆ ಇಲ್ಲ ಬಳಸಕ್ಕೆ.
ಅವ್ರ ಮುಂದೆನೇ ಕುತ್ಕೊಂಡು ನಿಮಗೆ ಬೇಕಾದಂಥ ವಿಷಯಗಳನ್ನ ನೋಡ್ಕೊಳ್ರಿ, ಹೌದಾ? ತಪ್ಪೇನಿಲ್ಲ ಬಳಸೋದು, ಆದರೆ ಅದನ್ನ ನೀವೇ ವಿದ್ಯಾರ್ಥಿಗಳಿಗೆ ಅಂತಲೇ ಕೊಡಿಸ್ಬಿಡ್ಬಾರ್ದು. ಅವ್ರಿಗೆ ಕೊಡಿಸಿ ನಿಂದೇ ಫೋನ್ ನೀನೇ ಮಾಡ್ಕೊ ಅನ್ನೋದಕ್ಕಿಂತ ಸಾಕಷ್ಟೇ ಒಂದು ಅರ್ಧ ಗಂಟೆ ಸಾಕು, ಹೌದಾ? ಅದರಲ್ಲಿ ನೀವು ವಿಷಯಗಳನ್ನ ತಿಳ್ಕೊಬೇಕು. ಅದು ಬಿಟ್ಟು ಬೇರೆ ಏನು ಮಾಡಬಾರ್ದು. ಅದಕ್ಕೆ ತಂದೆ ತಾಯಿ ಮುಂದಿಟ್ಟು ವಿದ್ಯಾರ್ಥಿಗಳಿಗೆ ಇಷ್ಟು ಮಾಡಿದ್ರೆ ಸಾಕಾಗಿರುತ್ತೆ ಅಂತ ನನ್ನ.
ಅನ್ನ ಜಾಸ್ತಿ ಯೂಸ್ ಮಾಡಬೇಡ್ರಿ. ನೀವು ಪರವಾಗಿ ಮಾತಾಡಿದ್ರಿ, ವಿರೋಧವಾಗಿ ಮಾತಾಡಿದ್ರಿ, ಹೋಗ್ಬಿಡ್ದೆ. ಆದ್ರೂ ಮೊಬೈಲ್ ಅನ್ನ ಈಗ ನೀವು ವಿದ್ಯಾರ್ಥಿ ಜೀವನದಲ್ಲಿ ಬಹಳಷ್ಟು ಮೊಬೈಲ್ ಅನ್ನ ಬಳಸಬೇಡ್ರಿ. ಎಷ್ಟು ಬಳಸಲ್ಲ ಅಷ್ಟು ಒಳ್ಳೇದು. ಅದ್ರ ಬದಲಿ ಪುಸ್ತಕನ ಓದ್ರಿ. ಪುಸ್ತಕ ಓದಿದ್ರೆ ನಿಮ್ಗೆ ಏನ್ ಸಿಗುತ್ತೆ ಅಂತ ಹೇಳಿದ್ರೆ ಜ್ಞಾನ ಸಿಗುತ್ತೆ. ಮೊಬೈಲ್ ನಿಂದ ನಿಮ್ಗೆ ಜ್ಞಾನ ಸಿಗಲ್ಲ. ಮೊಬೈಲ್ ಇಂದ ಏನಾಗುತ್ತೆ ಅಂತ ಹೇಳಿದ್ರೆ ಇದ್ದಿದ್ದ ಜ್ಞಾನನೂ ಹೊರಟೋಗ್ಬಿಡುತ್ತೆ. ಏನಾಗ್ಬಿಡುತ್ತೆ, ನಿಮ್ಮ ಮೈಂಡ್ ಬ್ಲಾಕ್ ಆಗ್ಬಿಡುತ್ತೆ. ಅದು ಬೇರೆ ಕಡೆ ಯೋಚನೆ ಮಾಡಕ್ಕೆ ಬಿಡಲ್ಲ ನಿಮಗೆ. ಅರ್ಥ ಆಯ್ತಾ? ನಾವು ಮುಂದೆ ಈಗ ಒಂದು ಪ್ರಮಾಣ ಮಾಡ್ರಿ. ನಾವು 200 ಈ ಇನ್ನು ಮೇಲೆ ಮೊಬೈಲ್ ಅನ್ನ ಇನ್ನು ಮುಂದೆ ಅನಾವಶ್ಯಕವಾಗಿ ಮೊಬೈಲ್ಗಳನ್ನು ಬಳಸದಿರಲು ಈ ಶಾಲೆಯಲ್ಲಿ ವಿದ್ಯಾದೇವತೆಯಾದ ಸರಸ್ವತಿಯ ಮುಂದೆ ಪ್ರಮಾಣ ಮಾಡಿ ಪ್ರತಿಜ್ಞೆ ಮಾಡುತ್ತೇವೆ.